ನೀವು ನಾನ್ ವೆಜ್ ಪ್ರಿಯರಾ? ಹಾಗಾದರೆ ನಾನಿವತ್ತು ತೋರಿಸುವಂಥ ಒಂದು ಹೋಟೆಲ್ನಲ್ಲಿ, ಅಂದರೆ ಬೆಂಗಳೂರಿನ ಜಯನಗರದ ಪೋಸ್ಟ್ ಆಫೀಸ್ ಬಳಿ ಇರುವಂತಹ raju jonne biriyani ಹೋಟೆಲ್ ಏನಿದೆ, ಇಲ್ಲಿ ಪ್ರತಿದಿನವೂ ಕೂಡ ಬೆಳಗ್ಗೆ 6:30ಕ್ಕೆ ಪ್ರಾರಂಭ ಆಗುವ ಹೋಟೆಲ್ನಲ್ಲಿ ನಾನ್ ವೆಜ್ ಪ್ರಿಯರಿಗೆ ಇಷ್ಟ ಆಗುವಂಥ ಒಂದಷ್ಟು ಫುಡ್ಗಳನ್ನು ಕೊಡ್ತಾರೆ. ನಾನೀಗ ಬಂದಿರುವಂತಹ ರಸ್ತೆ ಏನಿದೆ, ಇದು ಜಯನಗರದ 4ನೇ ಹಂತದ ಏನು ರಸ್ತೆ. ಇಲ್ಲಿ 8ನೇ ಈ ಮುಖ್ಯ ರಸ್ತೆ ಏನಿದೆ, ಇಲ್ಲಿ ಪ್ರತಿದಿನವೂ ಕೂಡ ಬೆಳಗ್ಗೆ ಏನು ಪೋಸ್ಟ್ ಆಫೀಸ್ ಎದುರುಗಡೆ ಇರುವಂತಹ raju jonne biriyani ಏನಿದೆ, ಇಲ್ಲಿ ರುಚಿಕರವಾದ ನಾಟಿ ಶೈಲಿಯ ಬಿರಿಯಾನಿ ಹೋಟೆಲ್ನಲ್ಲಿ ಸಾಕಷ್ಟು ವಿಧ ವಿಧವಾದ ಹೋಟೆಲನ್ನು ಕೊಡ್ತಾರೆ. ನಾವೀಗ ಹೊರಡ್ತಾ ಇರುವಂಥದ್ದು ದೃಶ್ಯದಲ್ಲಿ ಈ ಒಂದು ಹೋಟೆಲ್ನಲ್ಲಿ ಏನು ಪ್ರತಿದಿನವೂ ಕೂಡ ಬೆಳಗ್ಗೆ ಗ್ರಾಹಕರಿಗೆ ಇಷ್ಟವಾದ ಒಂದಷ್ಟು ಕಾಲ್ ಸೂಪ್ಗಳನ್ನು ತಯಾರು ಮಾಡ್ತಾರೆ. ಜೊತೆಗೆ ಮಧ್ಯಾಹ್ನದ ಸಮಯದಲ್ಲಿ ರುಚಿ ರುಚಿಯಾದಂತಹ ಮಟನ್ ಬಿರಿಯಾನಿ ಇರುವಂಥದ್ದು, ಚಿಕನ್ ಬಿರಿಯಾನಿ ಇರುವಂಥದ್ದು, ಜೊತೆಗೆ mutton liver fry, chicken leg fry ಸೇರಿದಂತೆ ಬೇರೆ ಬೇರೆ ರೀತಿಯ ತರಹೇವಾರಿ ಏನು ಇಲ್ಲಿ ಫುಡ್ಗಳನ್ನು ಕೊಡಲಾಗುತ್ತೆ. ನಾನ್ ವೆಜ್ಗೆ ಸಾಕಷ್ಟು ಇಲ್ಲಿ ಇಷ್ಟಪಟ್ಟು ಗ್ರಾಹಕರು ಕೂಡ ಬರ್ತಾರೆ. ಪ್ರತಿದಿನವೂ ಹೋಟೆಲಲ್ಲಿ ಏನು ಖುದ್ದು ಮಾಲೀಕರಾದ ರಾಜು ಅವರು ಇದೇ ಒಂದು ಹೋಟೆಲಲ್ಲಿ ಇದ್ದು ಸಾಕಷ್ಟು ಟೇಸ್ಟಿಕರವಾದ ಆಹಾರವನ್ನು ಕೊಡ್ತಾರೆ. ಆ ಒಂದು ಗ್ರಾಹಕರು ಬರುವಂಥವ್ರೆಲ್ಲರೂ ಕೂಡ ಬೆಳಗ್ಗೆ ಸಮಯದಲ್ಲಿ ಏನು ಬರ್ತಾರೆ, ಅವರು ಈ ಒಂದು ಕಾಲ್ ಸೂಪ್ ಏನಿದೆ ಅದನ್ನು ಪಡೆಯುವಾಗ ಒಂದಷ್ಟು ಏನು ಅಲ್ಲಿ ಅದ್ರ ಜೊತೆಗೆ ಕೊಡುವಂತಹ ಇಡ್ಲಿ ಜೊತೆಗೆ ಕಾಲ್ ಸೂಪ್ ಇರುವಂಥದ್ದು, ದೋಸೆ ಜೊತೆಗೆ ಕಾಲ್ ಸೂಪ್ ಇರುವಂಥದ್ದು, ಅದೆಲ್ಲವನ್ನ ಕೊಡ್ತಾರೆ. ಆಗ ಅವರು ಎಲ್ಲರೂ ಕೂಡ ಖುಷಿಪಟ್ಟು ಹೋಗ್ತಾರೆ. ನಾನೀಗ ಇದು ಒಂದು ಹೋಟೆಲ್ನಲ್ಲಿ ಯಾವ ರೀತಿ ಆ ಒಂದು ಫುಡ್ಡನ್ನು ವಿತರಣೆ ಮಾಡ್ತಾರೆ, ಜೊತೆಗೆ ಕೊಡುವಂಥ ಫುಡ್ನಲ್ಲಿ ಏನೇನು ಟೇಸ್ಟ್ ಇರುತ್ತೆ ಅಂತೇಳಿ ಈ ಹೋಟೆಲ್ನ ಮಾಲೀಕರನ್ನ ಮಾತಾಡ್ತೀನಿ. ಅದ್ರ ಜೊತೆಗೆ ಅವ್ರು ಯಾವ ರೀತಿ ಆ ಹೋಟೆಲ್ನಲ್ಲಿ ಫುಡ್ಗಳನ್ನು ತಯಾರು ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಆಗ ನೋಡ್ತಾ ಇರುವಂಥದ್ದು ದೃಶ್ಯದಲ್ಲಿ ಇಲ್ಲಿ ಈಗಾಗಲೇ ಒಳಗಡೆ ಏನು ಬೆಳಗ್ಗೆಯ ಒಂದು ಕಾಲ್ ಸೂಪ್ ಸೇರಿದಂತೆ ದೋಸೆ ಕೊಡೋದಕ್ಕೆ ಈಗಾಗಲೇ ಏನು ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಆ ಎಲ್ಲ ಫುಡ್ಗಳು ಈಗಾಗಲೇ ತರಹವಾರಿ ಫುಡ್ಗಳೆಲ್ಲವೂ ಕೂಡ ಸಿದ್ಧ ಆಗ್ತಾ ಇರುವಂಥದ್ದು. ಖುದ್ದು ಹೋಟೆಲ್ನ ಮಾಲೀಕರಾದ ರಾಜು ಅವರು ಸ್ಥಳದಲ್ಲೇ ನಿಂತ್ಕೊಂಡು ಆ ಒಂದು ಫುಡ್ನ ಹೇಗೆ ತಯಾರು ಮಾಡ್ತಾರೆ, ಇಲ್ಲಿ ಮನೆ ಅಡುಗೆ ರೀತಿಯಲ್ಲಿ ಅದನ್ನು ತಯಾರು ಮಾಡಿ ಕೊಡುವಂಥ ಒಂದಷ್ಟು ಶೈಲಿ ಏನಿದೆ, ಜೊತೆಗೆ ಶುಚಿತ್ವವನ್ನು ಕಾಪಾಡಿಕೊಂಡು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಗ್ರಾಹಕರಿಗೆ ಇಷ್ಟವಾದ ರೀತಿಯಲ್ಲಿ ಏನು ಫುಡ್ಡನ್ನು ಸರಬರಾಜು ಮಾಡ್ತಾ ಇದ್ದಾರೆ. ನಾನೀಗ ಮಾಲೀಕರಾದ ರಾಜು ಅವರನ್ನ ಮಾತಾಡ್ತಾ ಹೋಗ್ತೀನಿ, ಯಾವ ರೀತಿ ಅದನ್ನ ಮಾಡ್ತಾರೆ ಅಂತೇಳಿ. ಸರ್, ಈಗ ನೀವು ಹೋಟೆಲ್ನಲ್ಲಿ ಬೆಳಗ್ಗೆ ಕಾಲ್ ಸೂಪ್ ಸೇರಿದಂತೆ ಈಗ ಮಧ್ಯಾಹ್ನದ ಸಮಯದಲ್ಲಿ ಇಲ್ಲಿ ಸ್ಪೆಷಲ್ ಆಗಿ ಮಟನ್ ಬಿರಿಯಾನಿ ಕೊಡ್ತೀರಂತ ಕೇಳ್ಪಟ್ಟೆ. ನನಗೂ ಕೂಡ ಇಲ್ಲಿ ಎದುರುಗಡೆ ನಿಂತ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಹಾಗೇನೆ ಏನು ನಿಮ್ಮ ಹೋಟೆಲ್ನ ವಿಶೇಷತೆ ಏನು, ಗ್ರಾಹಕರು ಏನು ಇಷ್ಟಪಡ್ತಾರೆ, ಅದೆಲ್ಲವನ್ನು ಒಂದ್ಸರಿ ತೋರಿಸ್ಬೋದಾ ಹಿಂದೆ ಹೋಗಿ, ಅಥವಾ ಇಲ್ಲಿ ನಿಮ್ಮ ಎದುರುಗಡೆ ಇರುವಂಥ ಫುಡ್ಗಳ ಬಗ್ಗೆ ಹೇಳ್ಬೋದಾ?
ಹೌದು ಸರ್. ಸರ್, ಮಾರ್ನಿಂಗು ಕಾಲು ಸೂಪ್ ಮಾಡ್ತೀವಿ. ಕಾಲು soup, idli, dosa, chicken fry.
ಓಕೆ, ಇದು ಕಾಲ್ ಸೂಪಿನ ವಿಶೇಷ.
ಕಾಲು ಸೂಪ್, ಹೌದು ಸರ್.
ಓಕೆ ಸರ್, ಇದನ್ನು ಬೆಳಿಗ್ಗೆ ನೀವು 6:30ಕ್ಕೆ ತಯಾರು ಮಾಡೋಕ್ಕೆ ಶುರು ಮಾಡ್ತೀರಾ ಹೆಂಗೆ?
ಹೌದು ಸರ್, 6:30ಕ್ಕೆ ರೆಡಿ ಆಗುತ್ತೆ ಸರ್ ಎಲ್ಲ.
ಓಕೆ
ಕಾಲು ಸೂಪು, ಇಡ್ಲಿ, ದೋಸೆ, ಖಾಲಿ ದೋಸೆ ನಮ್ಮದು ಸ್ಪೆಷಲ್ ಸರ್.
ಓಕೆ ಓಕೆ.
ಅದಕ್ಕೆ
ಅಂದರೆ ಈಗ ಇಲ್ಲಿ ಈಗ ಒಂದು ರಸ್ತೆಯಲ್ಲಿ ಸರ್, ಈಗ ಪ್ರತಿದಿನವೂ ಪೋಸ್ಟ್ ಆಫೀಸ್ ಎದುರುಗಡೆ 8ನೇ ಮುಖ್ಯ ರಸ್ತೆಯಲ್ಲಿ ನಿಮ್ಮ ಹೋಟೆಲ್ ಇದೆ. ಇಲ್ಲಿ ಬರುವಂತಹ ಗ್ರಾಹಕರಿಗೆ ನೀವು ಯಾವ ರೀತಿ ಟೇಸ್ಟನ್ನು ಕೊಡ್ತೀರಾ? ಅದನ್ನು ಟೇಸ್ಟ್ ಹೆಂಗಿರುತ್ತೆ?
ನಾಟಿ ಸ್ಟೈಲಲ್ಲಿ ಇರ್ತದೆ ಸರ್.
ಓಕೆ, ಹಾಂ,
ನಾಟಿ ಸ್ಟೈಲಲ್ಲಿ ನಾವೇ ತಗೊಂಡು, ನಾವೇ ಚಿಕನ್ ಮಟನ್ ಎಲ್ಲ ನಾವೇ ತರ್ತೀವಿ ಸರ್. ನಾನೇ ಹೋಗಿ ವೆಜಿಟೇಬಲ್ಸು ನಾನೇ ತಗೊಬರ್ತಿದ್ದೀನಿ ಸರ್.
ಓಕೆ,
ಸರ್, ನನ್ನ ಹೆಸರು ರಾಜು GS ಅಂತ.
ಹಾಂ ಸರ್.
2018ರಿಂದ ಬೆಂಗಳೂರಿಗೆ ಬಂದೆ. ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. 16 ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದೆ. ನಾನೇ ಒಂದು ಹೋಟ್ಲು ಓಪನ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. ಬೇರೆ ಕಡೆ 16 ವರ್ಷ ಕೆಲಸ ಮಾಡ್ತಾಯಿದ್ದೆ. ಬರೀ ಬಿರಿಯಾನಿ ಮಾಡೋದು, mutton biryani, chicken biryani, chicken fry ಎಲ್ಲ ಥರ ಐಟಮ್ ಮಾಡ್ತಾಯಿದ್ದೆ ನಂದೇನೆ.
ಅಂದರೆ ನೀವು ಕೆಲಸ ಕಲ್ತಿದ್ರಿ ಮೊದಲೇ?
ಮೊದಲೇ ಕೆಲಸ ಕಲ್ತಿದ್ದೆ. ಅದಕ್ಕೆ ನಾನೇ ಒಂದು ಸ್ವಂತ ಇಡಬೇಕು ಅಂತ ನನ್ನೊಂದು ಕನಸಾಗಿತ್ತು. ಇವಾಗ ಒಂದು ತಿಂಗಳಾಯಿತು, ಚೆನ್ನಾಗಿದೆ ಈಗ ಎಲ್ಲ ಥರನೂ.
ಅಂದರೆ ಈಗ ಸರಿ, ಜಯನಗರ 8ನೇ ಈ ಮುಖ್ಯ ರಸ್ತೆ ಏನಿದೆ, ಇಲ್ಲಿ ಏನು ಈ ಒಂದು ರೋಡಲ್ಲಿ ಏನು ವಿಶೇಷ ಸರ್? ಇಲ್ಲಿ ಹೋಟ್ಲಲ್ಲಿ ಈಗ ನೀವು ಮಾಡಿದ್ರಲ್ಲ, ಅಡ್ರೆಸ್ಸಲ್ಲಿ ಆಗಲಿ ಜನಕ್ಕೆ ಗೊತ್ತಾಗುವಂಥದ್ದು ಏನು ಅಡ್ರೆಸ್ ಅಟ್ರಾಕ್ಟಿವ್ ಇಲ್ಲಿ?
ಹೌದು ಸರ್. ಇಲ್ಲಿ ಜಯನಗರದಲ್ಲಿ ತುಂಬ ಚೆನ್ನಾಗಿದೆ ಸರ್. ಎಲ್ಲ ಥರನೂ ಜನರಿದ್ದಾರೆ, ತುಂಬ ಇಷ್ಟ ಆಯಿತು. ಅದಕ್ಕೆ ಜಯನಗರದಲ್ಲೇ ನಾನೇ ಮಾಡಬೇಕು ಅಂತ ಒಂದು ಕನಸಿತ್ತು ಸರ್ ನಂದು. ತುಂಬ ಒಂದು 16 ವರ್ಷದ ಕನಸು ಇವಾಗ ನನಸಾಗಿದೆ.
ಅಂದರೆ ಇಲ್ಲಿ ಎಷ್ಟೊತ್ತು ಬೆಳಗ್ಗೆ ಓಪನ್ ಆಗುತ್ತೆ ಸರ್?
ಬೆಳಿಗ್ಗೆ 6:30ರಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ನಾನು 4 ಗಂಟೆಗೆ ಎದ್ದೇಳಿ ಎಲ್ಲ ವರ್ಕೆಲ್ಲ ಮಾಡಿ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಹುಡುಗರ್ನ ಯಾರೂ ನಂಬ್ಕೊಳ್ಳಲ್ಲ, ನಾನೇ ಎಲ್ಲ ಪ್ರಿಪೇರ್ ಮಾಡ್ತೀನಿ ಸರ್.
ಅಂದರೆ ಈಗ ಇಷ್ಟೊಂದು ಜನ ಕೆಲಸದವ್ರು ಇದ್ದರೂ ಸಹ ನೀವೇ ಬೆಳಗ್ಗೆ,
ನನಗೆಲ್ಲ ಕೆಲಸ ಇದ್ರೂ ನಾನೇ ಓನಾಗಿ ನಾನೇ ಎಲ್ಲ ಮಾಡ್ತೀನಿ. ಎಲ್ಲ ಕೆಲಸನೂ ನಾನು ಮಾಡ್ತೀನಿ. ತೊಳೆಯೋರಿಲ್ಲ ಅಂದ್ರೂ ತೊಳಿತೀನಿ. ಆ ಥರ ನಂದು ವರ್ಕ್ ಸರ್.
ಅಂದರೆ ಸರ್ ಈಗ ಹೋಟೆಲ್ ಅಂತ ಹೇಳಿದ್ರೆ ಮಾಲೀಕರಿಗೊಂದಷ್ಟು ಐಡಿಯಾ ಇದ್ದಾಗ ಇನ್ನೊಂದಷ್ಟು ಟೇಸ್ಟ್ ಕೊಡ್ಬೋದು, ಗ್ರಾಹಕರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಕೊಡ್ಬೋದು.
ಹೌದು ಸರ್.
ಅಂದರೆ ನೀವು ಇದನ್ನೆಲ್ಲ ಓನಾಗಿ ಮಾಡ್ತಾ ಇರೋದ್ರಿಂದ ಇನ್ನೊಂದಷ್ಟು ಟೇಸ್ಟು ಜಾಸ್ತಿ ಕೊಡ್ತಾ ಇದ್ದೀರ ಹಂಗಾದ್ರೆ.
ಹೌದು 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 ಸರ್, ಹೌದು ಸರ್.
ಓಕೆ, ಹೇಳಿ ಸರ್.
ಗ್ರಾಹಕರಿಗೆ ಮೆಚ್ಚುವಂಥ ಎಲ್ಲ ಮಾಡಿಕೊಡ್ತೀನಿ ಸರ್. ಅವ್ರು ಏನು ಕೇಳ್ತಾರೆ ಅದನ್ನೆಲ್ಲ ಮಾಡಿಕೊಡ್ತೀನಿ. ಪೇಪರ್ ಡ್ರೈ ಬೇಕು ಅಂದರೆ ಪೇಪರ್ ಡ್ರೈ ಮಾಡಿಕೊಡ್ತೀನಿ. ಮಟನ್ ಡ್ರೈ ಬೇಕು ಅಂದರೆ ಡ್ರೈ, ಫುಲ್ ಡ್ರೈ ಬೇಕು ಅಂದರೆ ಡ್ರೈ ಎಲ್ಲ ಮಾಡಿಕೊಡ್ತೀನಿ. ನನಗೆಲ್ಲ ಗೊತ್ತಿರೋದ್ರಿಂದ ನಾನೇನು ಭಯಪಡೋ ಅವಶ್ಯಕತೆ ಇಲ್ಲ ಸರ್. ನಾನು ಎಲ್ಲ ಥರ ಕೆಲಸ ಥರ ನಾನು ಮಾಡ್ಕೊಳ್ತೀನಿ ಸರ್. ನಾನು ಏನು ಓನರ್.
ಸರ್, 6:30ಗೆ ಸ್ಟಾರ್ಟ್ ಆಗುತ್ತಲ್ಲ ಸರ್, ಆವಾಗ ಏನೇನು ಕೊಡ್ತೀರಾ?
ಹೌದು ಸರ್.
6:30ಗೆ ಏನೇನು ರೆಡಿ ಆಗುತ್ತೆ?
ಸರ್, ಇಡ್ಲಿ, ದೋಸೆ, ಕಾಲು ಸೂಪು, ಚಿಕನ್ ಫ್ರೈ ರೆಡಿ ಆಗುತ್ತೆ. ಚಿಕನ್ ಫ್ರೈ
ಎಷ್ಟೊತ್ತವರೆಗೂ ಕಾಲು ಸೂಪ್ ಇರುತ್ತೆ ಬೆಳಗ್ಗೆ 6:30ಗೆ ಶುರು ಆದರೆ?
ಒಂದು 12 ಗಂಟೆ ತನಕ ಇರ್ತದೆ ಸರ್.
ಓಕೆ ಸರ್, ಈಗ 12 ಗಂಟೆ ನಂತರ ಏನು ವಿಶೇಷ ಆವಾಗ ಏನು?
ಆವಾಗ ಬಿರಿಯಾನಿ ಸ್ಟಾರ್ಟ್ ಆಗುತ್ತೆ sir. Mutton biryani, mutton fry, chicken fry, mutton liver, pepper dry, chicken leg piece ಮತ್ತು ಪರೋಟ ಮಾಡ್ತೀವಿ ಸರ್. ಪರೋಟನೂ ಇರ್ತದೆ ಸರ್.
ಓಕೆ, ಅಂದರೆ ಈಗ ಗ್ರಾಹಕರಿಗೆ ತುಂಬ ಇಷ್ಟ ಆಗುವಂಥದ್ದು ನಿಮ್ಮ ಹೋಟೆಲ್ನಲ್ಲಿ ಮಟನ್ ಬಿರಿಯಾನಿ ಅಂತ ಕೇಳಿ ನೋಡಿದೆ. ಏನು ಮಟನ್ ಬಿರಿಯಾನಿಯಲ್ಲಿ ಏನು ವಿಶೇಷತೆ ಇದೆ?
ಮಟನ್ ನಾನೇ ಹೋಗಿ ತರೋದ್ರಿಂದ ಸರ್, ನಾನೇ ಕಟಿಂಗ್ ಮಾಡಿಸ್ಕೊಂಡು ನಾನೇ ಅಲ್ಲೇ ನಿಂತು ನಾನೇ ತಗೊಬರ್ತಿದ್ದೀನಿ ಸರ್. ಮತ್ತು ವೆಜಿಟೇಬಲ್ ಎಲ್ಲ ನಾನೇ ಹೋಗಿ ತರೋದ್ರಿಂದ.
ಅಂದರೆ ತುಂಬ ಕಡೆ ನಾನು ಕೇಳ್ಪಟ್ಟಿದ್ದೀನಿ, ಪೀಸ್ ಒಂದು ದೊಡ್ಡದಿದ್ರೆ ಅದು ತಿನ್ನೋಕ್ಕಾಗದೇ ಇರೋಂಥ ಟೇಸ್ಟು.
ಹೌದು ಹೌದು ಹೌದು
ಅಂದರೆ ನೀವು ನಿಂತ್ಕೊಂಡು ಮಟನ್ ಹೊಡ್ಸ್ಕೊಂಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿ ಸೈಜ್ ಬೇಕು, ಪೀಸ್ ಹೆಂಗೆ ಬೇಕು ಹಾಗೆ ಹೊಡ್ಸ್ಕೊಂಬಂದ್ಬಿಡ್ತೀರಾ?
ಹೌದು ಹೌದು ಸರ್. ಹೌದು ಹೌದು ಸರ್. ನನಗೆ ಹೆಂಗೆ ಯಾವ ಥರ ಪೀಸ್ ಬೇಕು ಆ ಥರ ಕಟಿಂಗ್ ಮಾಡಿಸ್ಕೊಂಡು ತಗೊಬರ್ತಿದ್ದೀನಿ ಸರ್.
ಇಲ್ಲಿ ಬಂದಾಗ ಸರ್, ಇಲ್ಲಿಗೆ ನೀವೆಲ್ಲ ತರ್ತೀರಾ, ಬೆಳಿಗ್ಗೆ 6 ಗಂಟೆಗೆ ರೆಡಿ, 6:30ಗೆ ಹೋಟೆಲ್ ಓಪನ್ ಆಗ್ಬೇಕಂದ್ರೆ ಅಷ್ಟೊತ್ತಿಗೆ ಎಲ್ಲ ಫುಡ್ ರೆಡಿ ಮಾಡ್ಕೊಂಡ್ಬಿಡ್ತೀರಾ?
ಹಾಂ, ರೆಡಿ ಮಾಡ್ತೀವಿ. 4 ಗಂಟೆಗೆ ಎದ್ದುಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಿದ್ದೀನಿ ಸರ್.
ಸರ್, ಮಧ್ಯಾಹ್ನ ಈಗ 2 ಗಂಟೆ, 12 ಗಂಟೆ, 1 ಗಂಟೆಗೆ ಊಟ ಸ್ಟಾರ್ಟ್ ಆಗುತ್ತೆ. ನಿಮ್ಮಲ್ಲಿ ಎಷ್ಟು ಗಂಟೆಗೆ ಊಟ, ಅಂದರೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ?
11:30ಗೆ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ
11:30ಯಿಂದ 4:30 ತನಕ ಸ್ಟಾರ್ಟ್ ಆಗುತ್ತೆ.
ಓಕೆ.
ಮತ್ತು 6:30ಯಿಂದ 11 ತನಕ ಮಾಡ್ತೀವಿ ಸರ್.
ಅಂದರೆ ಈಗ 4:30ರಿಂದ 6:30ವರೆಗೂ ಕ್ಲೋಸ್ ಇರುತ್ತಾ ಹೋಟೆಲ್ಲು? ಆ ಟೈಮಲ್ಲಿ ಏನೂ ಇರಲ್ವ, ಏನೂ ಇರಲ್ವ ಅವಾಗ?
ಇರ್ತದೆ ಸರ್, ಎಲ್ಲ ಐಟಮ್ ಇರ್ತದೆ. Chicken fry, mutton fry.
ಅವಾಗ ಕ್ಲೋಸ್ ಆಗಲ್ಲ, 4:30ರಿಂದ 6:30ಗೂ ಕ್ಲೋಸ್ ಆಗಲ್ಲ.
Close, ಅದು ಕ್ಲೋಸ್ ಆಗಿರ್ತದೆ. 4:30ಯಿಂದ 6:30 ಕ್ಲೋಸು. ಮತ್ತು ಎಲ್ಲ ರೆಡಿ ಮಾಡ್ಕೊಡ್ತೀವಿ. 2 ಅವರ್ಸ್ ಗ್ಯಾಪ್ ಬೇಕು ನಮಗೆ.
ಓಕೆ. ಅಂದರೆ ನಾನು ಏನು ಕೇಳಿದೆ ಅಂತ ಹೇಳಿದ್ರೆ, ಈಗ ಸರ್ ಬೆಳಗ್ಗೆಯಿಂದ ಇದ್ದು ಸಾಯಂಕಾಲದವರೆಗೂ ಅದೇ ಕೊಡ್ತಾರೆ ಅನ್ನೋ ಒಂದಷ್ಟು ಮಾತಿರುತ್ತೆ.
ಇಲ್ಲ ಇಲ್ಲ ಇಲ್ಲ.
ಅಂದರೆ ನಿಮ್ಮದು 4:30ಗೆಲ್ಲ ಒಂದ್ಸರಿ ಕ್ಲೋಸ್ ಆಗ್ಬಿಡುತ್ತೆ, ಮತ್ತು 6:30ಗೆ ಹೊಸದಾಗಿ ಮತ್ತೆ ರೆಡಿ ಮಾಡ್ಬಿಡ್ತೀರಾ?
ಮತ್ತು ಹೌದು ಹೌದು ಸರ್, ಹೌದು.
ಓ, ಆ 2 ಗಂಟೆ.
2 ಅವರ್ಸಲ್ಲಿ ಗ್ಯಾಪ್ ಇರ್ತದೆ.
ಓಕೆ.
ಆ ಗ್ಯಾಪಲ್ಲಿ ಎಲ್ಲ ರೆಡಿ ಮಾಡ್ತೀವಿ sir.
ಹಾಂ, ಮತ್ತೆ ಎಷ್ಟೊತ್ತಿಂದ ಸರ್ ಅಲ್ಲಿಂದ ಏನೇನು ಇರುತ್ತೆ? 4, 6:30ಗೆ ಓಪನ್ ಆಯಿತು ಅಂದ್ಕೊಳ್ಳಿ, ಆವಾಗ ಏನೇನು ಮಾಡ್ತಾರೆ?
Chicken biryani, mutton biryani, chicken fry, kebab, lollipop, mutton liver ಎಲ್ಲ ಇರ್ತದೆ ಸರ್.
ಹಾಂ ಹಾಂ. ಈ ಸಾಯಂಕಾಲ ಕಬಾಬು, ಲಾಲಿಪಾಪ್ ಇದೆಲ್ಲ ಸಪ್ರೇಟಾಗಿ ಬೇರೆ ಅದು ಒಂದು ಅಟ್ರಾಕ್ಟಾಗಿ ಏನಾದರೂ ಮಾಡೋಂಥದ್ದು ಇರುತ್ತೆ. ಅದು ಬೆಳಗ್ಗೆ ಇರಲ್ಲ ಅದು.
ಬೆಳಿಗ್ಗೆನೂ ಇರ್ತದೆ. ಬೆಳಿಗ್ಗೆ 11 ಗಂಟೆಗೂ ಇರ್ತದೆ.
ಹಾಂ.
ಮತ್ತು 12 ಗಂಟೆಗೆ ಪರೋಟ ಇರ್ತೀವಿ, ಪರೋಟ ಮಾಡ್ತೀವಿ.
ಓಕೆ
ಜನರಿಗೆ ವಿಶೇಷತೆ ಪರೋಟದ್ದು ಬೇಕು ಅಂತಿದ್ದಾರೆ.
ಓಕೆ ಸರ್. ಅಂದರೆ ಈಗ ಹೋಟೆಲಲ್ಲಿ ಒಂದಷ್ಟು ಟೇಸ್ಟ್ಗೆ ಕೆಲವೊಂದು ಕಡೆ ನಾನು ಕೇಳ್ಪಟ್ಟಿದ್ದೀನಿ ಸರ್, ಈ ಟೇಸ್ಟಿಂಗ್ ಪೌಡ್ರು ಇದೆಲ್ಲ ಹಾಕ್ತಾರೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಸರ್, ನಮ್ಮ ಹತ್ರ ಏನಿಲ್ಲ ಸರ್. ನಾನು ನ್ಯಾಚುರಲಾಗಿ ಮಾಡೋದ್ರಿಂದ no tasting, no colour sir.
ಹಾಂ ಹಾಂ, ಯಾವುದಕ್ಕೂ ಕಲರ್ ಬಳಸಲ್ಲ.
ಹ್ಞೂ, ಯಾವುದಕ್ಕೂ ಕಲರ್ ಬಳಸಲ್ಲ ಸರ್.
ಓಕೆ. ಅಂದರೆ ಈಗ ಮೆಣಸು ಇದನ್ನೆಲ್ಲ ಕಲರ್ ಕೆಲವೊಂದು ಕಡಿಮೆ ಇದ್ದಾಗ ಅದನ್ನು ಹಾಗೆ ಬಳಸ್ಬಿಡ್ತೀರಾ ಸರ್? ಕೆಲವೊಂದು ಈಗ ಕೆಂಪು ಏನು ಮೆಣಸು ಬರುತ್ತಲ್ಲ, ಅದರಲ್ಲಿ ಕಲರ್ಗಳಿರೋದಿಲ್ಲ, ಆವಾಗ ಕಲರ್ ಕೆಲವರು ಹಾಕ್ತಾರೆ, ಅದಕ್ಕೆಲ್ಲ ನೀವೇನು ಮಾಡ್ತೀರಾ ಆವಾಗ?
ನಾವೇನು ಅದರ ಏನಿಲ್ಲ ಸರ್, ನಾವೇ ತರೋದ್ರಿಂದ ಮೆಣಸು ನಾವೇ ರುಬ್ಬಿ ಮಾಡೋದು ಸರ್.
ಓಕೆ.
ಓಕೆ, ನಾನೇ ಮಿಕ್ಸಿಲಿ ರುಬ್ಕೊಂಡು ಅದೆಲ್ಲ ನಾವೇ ನಾವೇ ತಯಾರು ಮಾಡೋದು.
ಹಾಂ ಹಾಂ. ಅಂದರೆ ಮಸಾಲೆ ನೀವೇ ತಯಾರು ಮಾಡ್ಕೊಂಡ್ಬಿಡ್ತೀರಾ?
ನಮ್ಮದೇ ಒಂದು ಬ್ರ್ಯಾಂಡ್ ಇದೆ, ರಾಜ್ ಮಸಾಲ ಅಂತ.
ಓಕೆ. ಹಾಂ ಹಾಂ ಹಾಂ. ನಿಮ್ಮ ಹೆಸರಲ್ಲೇ ಒಂದು ಬ್ರ್ಯಾಂಡ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಅದಕ್ಕೆ ಚಕ್ಕ, ಹೌದು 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 ಸರ್.
ಓಕೆ.
ಅದಕ್ಕೆ ನಾವೇ ಚಕ್ಕೆ ಲವಂಗ ಎಲ್ಲ ಪುಡಿ ಮಾಡಿ ಬಿರಿಯಾನಿ ಮಾಡೋದು ಸರ್.
ಅಂದರೆ ಈಗ ನೀವೇ ಮಸಾಲೆನೂ ತಯಾರು ಮಾಡಿಕೊಂಡು ಅದನ್ನು ನಿಮ್ಮ ಸಾಂಬಾರು ಪದಾರ್ಥಕ್ಕೂ ನೀವು ಅದನ್ನು ಬಳಸ್ಕೊತೀರಾ?
ಹೌದು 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 ಸರ್. ಬೇರೆ ಕಡೆ ನಾವು ತಗೊಬರೋದಿಲ್ಲ ಸರ್, ನಾವೇ ರೆಡಿ ಮಾಡ್ತೀವಿ.
ಹಾಂ ಹಾಂ. ಓನ್ ಮಸಾಲೆ ಮಾಡ್ತೀರಾ?
ಓನ್ ಮಸಾಲ ಮಾಡ್ಕೊತೀವಿ ಸರ್. ಅದ ಹೆಸರು ರಾಜ್ ಮಸಾಲ ಅಂತ.
ಹಾಂ ಹಾಂ ಹಾಂ.
ಹಾಂ,
ಸರ್, ಇಲ್ಲಿ ಕೆಳಗಡೆ ಎಷ್ಟು ಜನ ಕೂತ್ಕೋಬೋದು, ಮೇಲ್ಗಡೆ ಏನಾದರೂ ಎಷ್ಟು ಜನಕ್ಕೆ ಆಸನಕ್ಕೆ ವ್ಯವಸ್ಥೆ ಇದೆ ಸರ್ ಇಲ್ಲಿ ನಿಮ್ಮಲ್ಲಿ?
ಕೆಳಗಡೆ ಒಂದು 20 ಜನ ಕೂತ್ಕೋಬೋದು ಸರ್.
ಹ್ಞೂ.
ಮೇಲ್ಗಡೆ ಒಂದು 18 ಜನ ಕೂತ್ಕೋಬೋದು ಸರ್.
ಒಮ್ಮೆ 40ರಿಂದ 45, 50 ಜನ ಬಂದರೂ ನಿಮ್ಮಲ್ಲಿ ಏನು ತೊಂದರೆ ಆಗಲ್ಲ?
ಹೌದು, ಏನು ತೊಂದರೆ ಇಲ್ಲ ಸರ್, ಆರಾಮಾಗಿ ತಿನ್ಬೋದು.
ಹಾಂ ಹಾಂ. ಮಧ್ಯಾಹ್ನ ಟೈಮಲ್ಲಿ ರಶ್ ಇರ್ತಾರೆ ಯಾವಾಗಲೂ.
ಎಲ್ಲ ಕಸ್ಟಮರೆಲ್ಲ ಚೆನ್ನಾಗಿದೆ ಅಂತಾರೆ. ಗೂಗಲಲ್ಲಿ ಒಳ್ಳೆ ರಿವ್ಯೂ ಇದೆ ಸರ್.
ಹಾಂ.
ಹ್ಞೂ,
ಅಂದರೆ ಅಲ್ಲ, ಬೇಕಾಗಿರೋದು ಗ್ರಾಹಕರಿಗೆ ಒಂದಷ್ಟು ಟೇಸ್ಟ್ ಬೇಕು, ಅವ್ರು ಖುಷಿ ಪಡಬೇಕು.
ಹೌದು ಹೌದು ಸರ್, ಹೌದು,
ಅಂದರೆ ಈಗ ಗ್ರಾಹಕರು ಬರ್ತಾರೆ ಸರ್, ಅವ್ರಿಗೆ ಟೇಸ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ತಮ್ಗೆ ಏನು ಅನ್ಸುತ್ತೆ? ನೀವೇ ಓನಾಗಿ ಮಸಾಲೆ ಮಾಡ್ತೀನಿ ಅಂತ ಹೇಳ್ತೀರಿ, ಜೊತೆಗೆ ಓನಾಗಿ ಅಡುಗೆ ನಾನೇ ಮಾಡ್ಕೊತೀನಿ
ಖುಷಿ. ಹೌದೌದು, ಖುಷಿ ಆಗುತ್ತೆ ಸರ್. ತುಂಬ ಖುಷಿ ಆಗ್ತಿದೆ ಸರ್. ತುಂಬ ಖುಷಿ ಖುಷಿ ನನಗೆ. ನಾನು ಇನ್ನೂ ಇದು ಆ ಥರ ಮಾಡಬೇಕು ಅಂತ ನನಗೂ ತುಂಬ ಆನಂದ ಆಗ್ತಿದೆ sir.
Sir. ಇಲ್ಲಿ ಬರುವಂಥ ಗ್ರಾಹಕರಿಗೆ ಈ ಒಂದು ಲೊಕೇಶನ್ ಅಡ್ರೆಸ್ ಹೇಳಬೇಕು ಅಂತ ಹೇಳಿದ್ರೆ ಯಾವ ರೀತಿ ಇಲ್ಲಿ ನೀವು ಒಂದು ಅಡ್ರೆಸ್ ಅಂದರೆ ಹೆಂಗೀಗ 8ನೇ ಮುಖ್ಯ ರಸ್ತೆಯಲ್ಲಿ ನಾನು ಹೇಳಿದೆ, ಆದರೆ ನೀವು ಇಲ್ಲಿ ಬರೋ ಗ್ರಾಹಕರಿಗೆ ಏನಂತ ಹೇಳ್ತೀರಿ ಬರೋದಕ್ಕೆ, ಯಾವ ರೀತಿ ಅವ್ರನ್ನ ಬರೋದಾದ್ರೆ?
Jayanagar 4th block 8E main road, opposite post office.
Post office ಎದುರುಗಡೆ ತಮ್ಮ ಹೋಟೆಲ್ ಇದೆ.
ಹೌದು ಸರ್, raju jonne biriyani.
Okay.
ಹಾಂ ಹೌದು ಸರ್.
ಸರ್, ಈಗ ಇಲ್ಲಿ ಗ್ರಾಹಕರು ಬಂದಾಗ ಅವ್ರಿಗೆ ಕುಳಿತುಕೊಳ್ಳೋದು ಆಸನ ವ್ಯವಸ್ಥೆ ಜೊತೆಗೆ ಅವ್ರಿಗೊಂದು ಒಳ್ಳೆ ಖುಷಿ ಆಗಬೇಕು ಅಂದರೆ ಸರ್ವೀಸು ಅದೆಲ್ಲ ಯಾವ ರೀತಿ ಮಾಡ್ಕೊತೀರಾ ನೀವು?
ಹೌದು ಸರ್.
ಸರ್ವಿಸ್ ಕೊಡುವಂಥದ್ದು ಈಗ ಇಲ್ಲಿಂದ ಹೇಳಿದ ತಕ್ಷಣ ಅವ್ರು ತಂದು ಕೊಡುವಂಥದ್ದು ಅಥವಾ ಮೇಲ್ಗಡೆ ಸಪ್ಲೈ ಇದ್ದಾಗ ತಗೊಂಡೋಗಿ ಕೊಡೋದಕ್ಕೆ ಬೇಗ ಬೇಗ ಕೊಡಬೇಕಲ್ಲ, ಅದರಿಂದ ಹೆಂಗೆ ಮಾಡ್ಕೊತೀರಾ ಸರ್ ಅದು?
ಕೇಳ್ಕೊಂಡು ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತೀವಿ ಸರ್. ಕೇಳಿ ತಗೊಂಡು ಕೊಡ್ತೀವಿ ಸರ್ ಎಲ್ಲ ಥರದ್ದು.
ಓಕೆ, ಪ್ರೈಸು ಸರ್, ಈಗ ಮೇಯ್ನಾಗಿ ಇದೆಲ್ಲ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನಾಟಿ ಶೈಲಿ ಅಂತ ಹೇಳ್ತಾರೆ. ನಾಟಿ ಶೈಲಿ ಅಂದಾಗ ಅದಕ್ಕೆ ಆರ್ಗ್ಯಾನಿಕಲ್ಲಿ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರೆ. ದರ ಹಾಗಾದ್ರೆ ಹೆಂಗಿದೆ ಸರ್ ನಿಮ್ಮಲ್ಲೆಲ್ಲ?
ತುಂಬ ಕಮ್ಮಿ ಪ್ರೈಸಲ್ಲಿ ಮಾಡ್ತಾಯಿದ್ದೀವಿ ಸರ್. ರೈಸ್ ಎಲ್ಲ 70 ರುಪೀಸ್ ಇದೆ, ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ. ನಾನೊಂದು ರೀಸನಬಲ್ ರೇಟ್ ಇಟ್ಟಿದ್ದೀನಿ ಸರ್.
ಹಾಂ
ಚಿಕನ್ ಬಿರಿಯಾನಿ ಎಲ್ಲ 150 ಇದೆ, ರೈಸು 70 ಇದೆ, ಎಗ್ಗು 10 ರುಪೀಸ್ ಇದೆ,
ಹಾಂ ಮಟನ್ ಬಿರಿಯಾನಿ ಎಲ್ಲ ಎಷ್ಟಿದೆ ಸರ್ ನಿಮ್ಮಲ್ಲಿ?
240 ಇದೆ ಸರ್.
ಓಕೆ, ಅಂದರೆ ಈಗ ಹಾಂ ಗ್ರಾಹಕರಿಗೆ ಒಂದು ಕೈಗೆ ಎಟುಕುವಂಥ ದರದಲ್ಲಿ ಕೊಡಬೇಕು ಅನ್ನೋದು ನಿಮ್ಮದು ಆಸೆ.
ಮತ್ತು ಪರೋಟ 20 ರುಪೀಸ್ ಇದೆ. ಹೌದು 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 ಹೌದು. ಹಾಫ್ ಕೇಳಿದ್ರೆ ಹಾಫು ಕೊಡ್ತೀವಿ ಸರ್.
ಓಕೆ, ಬೇರೆ ಏನಾದರೂ ವಿಶೇಷ ಏನಾದರೂ ಇದೆಯಾ ಸರ್ ನಿಮ್ಮ ಹೋಟೆಲ್ನಲ್ಲಿ?
ಹ್ಞೂ ಸರ್, ನಮ್ಮದು ವಿಶೇಷತೆ ಅಂದರೆ mutton biryani, chicken biryani, chicken fry, kebab ಎಲ್ಲ ಜಾಸ್ತಿ ತಿಂತಾರೆ ಸರ್. ಕಬಾಬು, ಲಾಲಿಪಾಪು.
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳಿರ್ತಾರೆ ಸರ್ ಹೋಟೆಲಲ್ಲಿ? ಎಲ್ಲ ಕೆಲಸ ಮಾಡೋರು, ಸಪ್ಲೈ ಮಾಡೋರೆಲ್ಲ ಎಷ್ಟು ಜನ?
10 ಜನ ಇದ್ದಾರೆ ಸರ್.
ಓಕೆ, 10 ಜನರಿಗೂ ಹೆಚ್ಚಾಗಿ ರಾಜು ಅವ್ರು ಕೆಲಸ ಮಾಡ್ತಾರೆ.
ಹೌದು ಹೌದು ಸರ್, ಎಲ್ಲ ನಾವೇ ಕೆಲಸ ಮಾಡ್ತೀವಿ, ನಾವು ಅವ್ರನ್ನ ಬಿಡೋದಿಲ್ಲ. ನಾನೇ ಬಿರಿಯಾನಿ ಬೇಕು ಅಂದರೆ ನಾನೇ ಹೋಗಿ ಹಾಕ್ತೀನಿ ಸರ್ ಎಲ್ಲ.
ಈ ಒಂದು ಹೋಟೆಲಲ್ಲಿ ಇಷ್ಟೊಂದು ವಿಭಿನ್ನವಾಗಿ ಒಂದಷ್ಟು ತಯಾರಿಕಾ ಏನು ಇದು ವಸ್ತುಗಳನ್ನೇನು ಇದು ಫುಡ್ಗಳನ್ನೇನು ತಯಾರು ಮಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಇಲ್ಲಿ ನೋಡ್ತಾ ಇರುವಂಥದ್ದು ನಾವು ಒಂದಷ್ಟು ನೋಡ್ಸೋದಾದರೆ ಇಲ್ಲಿ ಈ ಒಂದು ಸ್ಪೆಷಲ್ ಆದ ಚಿಕನ್ ಮಸಾಲೆಯನ್ನು ಏನು ತಯಾರು ಮಾಡಿದಾರಲ್ಲ, ಅದರಲ್ಲಿ ಎಲ್ಲೂ ಕೂಡ ನಿಮಗೆ ಆಯಿಲ್ ಮೇಲ್ಗಡೆ ಕಂಡು ಬರಲ್ಲ. ಬೇರೆ ಕಡೆ ಒಂದಷ್ಟು ನಾವು ಅಂದರೆ ಎಲ್ಲರ ಕಡೆ ಅಂತಲ್ಲ, ಕೆಲವೊಂದು ಕಡೆ ಈ ಒಂದು ರೀತಿಯ ಫುಡ್ಡನ್ನು ಚಿಕನ್ನ ಮಟನ್ನ ತಯಾರು ಮಾಡಿದಾಗ ಮೇಲ್ಗಡೆ ತುಂಬ ಆಯಿಲ್ ನಿಂತಿರುತ್ತೆ. ಅದರಿಂದ ಹೆಲ್ತ್ಗೆ ಏನಾಗುತ್ತೆ ಅನ್ನೋ ಒಂದಷ್ಟು ಆತಂಕ ಕೂಡ ಗ್ರಾಹಕರಿಗೆ ಇರುತ್ತೆ. ಆದರೆ ಇಲ್ಲಿ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಆಯಿಲ್ ಕಂಡು ಬರ್ತಾ ಇಲ್ಲ. ಜೊತೆಗೆ ನೀವು ನೋಡ್ತಾ ಇರುವಂಥದ್ದು ಆ ಒಂದು ಮಸಾಲೆಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅದನ್ನು ತಯಾರು ಮಾಡಿದ್ದಾರೆ. ಈಗಾಗಲೇ ಎಲ್ಲ ಫುಡ್ಗಳು ಕೂಡ ಇಲ್ಲಿ ತಯಾರಾಗಿದೆ. ಜೊತೆಗೆ ಪಕ್ಕದಲ್ಲಿ ಇನ್ನೊಂದೇನೋ ಇದೆ, ಅದನ್ನು ಕೂಡ ನೋಡ್ತೀನಿ, ಅದೇನಂತ ನೋಡೋಣ. ಈ ಒಂದು ಮಸಾಲೆ ಐಟಮ್ನಲ್ಲಿ ಏನು ತಯಾರು ಮಾಡಿದಾರಲ್ಲ ಅದನ್ನು ಕೂಡ ಅಷ್ಟೇ ಈಗಾಗಲೇ ಏನೋ ಇದು ಏನು ಸರ್ ಇದು ರಾಜು ಅವರು, ಇದು ಏನಂತ ಹೇಳ್ಬೋದು ಇದು?
ಗ್ರೇವಿ ಸರ್, ಇಡ್ಲಿ ದೋಸೆಗೆ ಮತ್ತು ಬಿರಿಯಾನಿಗೆ ಗ್ರೇವಿ.
ಓಕೆ, ನೋಡಿ ಇಲ್ಲಿ ಅಂದರೆ ಈಗ ಅವರು ಅದನ್ನು ಕೂಡ ಪ್ರತ್ಯೇಕವಾಗಿ ತಯಾರು ಮಾಡ್ಕೊಂಡಿರ್ತಾರೆ. ಇಡ್ಲಿ ದೋಸೆ ಇಲ್ಲಿ ಬೆಳಗ್ಗೆ ಏನು ವಿಶೇಷ ಇದೆ, ಅದಕ್ಕೆ ಒಂದಷ್ಟು ಡಿಫ್ರೆಂಟ್ ಆಗಿ ಗ್ರೇವಿ ಕೊಡಬೇಕು ಅಂತೇಳಿ ಆ ಒಂದು ಗ್ರೇವಿಯನ್ನು ಕೂಡ ತಯಾರು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಅಷ್ಟೇ ನೀವು ನೋಡ್ತಾ ಇರುವಂಥದ್ದು ಸಾಕಷ್ಟು ಒಂದು ವಿಭಿನ್ನವಾಗಿ ಆ ಗ್ರಾಹಕರಿಗೆ ಹಾಕಿ ಕೊಡೋದಕ್ಕಿರುವಂಥದ್ದು, ಜೊತೆಗೆ ಕ್ಲೀನಿಂಗ್ ಮೇಂಟೆನೆನ್ಸ್ ಮಾಡೋದಕ್ಕಿದೆಯಲ್ಲ ಅದನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಎಲ್ಲ ಪಾತ್ರೆಗಳಲ್ಲೂ ಕೂಡ ಸಪ್ರೇಟಾಗಿ ಸಪ್ರೇಟಾಗಿ ಇದ್ದರೂ ಸಹ ಅದನ್ನು ಕೊಡುವ ಸಂದರ್ಭದಲ್ಲಿ ಸಾಕಷ್ಟು ಕ್ಲೀನ್ ಮೇಂಟೈನ್ ಮಾಡಿ ಆ ಒಂದು ಇಡ್ಲಿ ದೋಸೆ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ನೋಡ್ತಾ ಇರುವಂಥದ್ದು ಏನು ಮಟನ್ ಈಗಾಗಲೇ ತಯಾರಾಗಿದೆಯಲ್ಲ, ಅದನ್ನು ನೋಡಿದ್ರೆ ಎದುರುಗಡೆ ಹಾಗೆ ಬಾಯಲ್ಲಿ ನೀರು ಬರಬೇಕು, ಆ ರೀತಿ ಒಂದಷ್ಟು ತಯಾರು ಮಾಡಿದ್ದಾರೆ. ಎಲ್ಲ ಈ ನಾಟಿ ಶೈಲಿಯಲ್ಲಿ ಮಾಡಿರೋದ್ರಿಂದಾಗಿ ಅದನ್ನು ನೋಡ್ತಾ ಇದ್ರೇ ಆ ಒಂದು ಫುಡ್ಡಲ್ಲಿ ಕ್ವಾಲಿಟಿ ಎಷ್ಟಿದೆ ಅಂತ ನಮಗೂ ಗೊತ್ತಾಗುತ್ತೆ, ಜೊತೆಗೆ ಸ್ವಚ್ಛತೆ ಹೆಂಗಿದೆ ಅಂತ ಕೂಡ ಗೊತ್ತಾಗುತ್ತೆ. ನೋಡ್ತಾ ಇರುವಂಥದ್ದು ದೃಶ್ಯದಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ ಅದು ಆ ಪೀಸ್ಗಳನ್ನು ಅಷ್ಟೇ ಎಲ್ಲಿಯೂ ಕೂಡ ಒಂದೊಂದು ದೊಡ್ಡ ದೊಡ್ಡದು ಇನ್ನೊಂದು ಚಿಕ್ಕದು ಮಾಡದೆ ಎಲ್ಲವನ್ನು ಕೂಡ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಇನ್ನೂ ಒಂದಷ್ಟು ಏನೋ ಇದು ಕಾಲು ಸೂಪು ನಾನು ಈಗಾಗಲೇ ಒಮ್ಮೆ ತೋರಿಸ್ದೆ ನಿಮಗೆ, ಆದರೂ ಕೂಡ ಇನ್ನೊಮ್ಮೆ ಅದನ್ನು ಮತ್ತೆ ತೋರಿಸ್ತೀನಿ. ಇಲ್ಲಿ ಆ ಒಂದು ನೀಟ್ನೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಗ್ರಾಹಕರು ಇದನ್ನು ಪ್ಲೇಟ್ಗೆ ಹಾಕಿ ಅಲ್ಲಿ ಕೊಟ್ಟಿದ ತಕ್ಷಣ ಇನ್ನೊಂದಷ್ಟು ತಿನ್ನಬೇಕು ಅನಿಸ್ಬೇಕು, ಅಂದರೆ ಆ ಸೂಪನ್ನು ಕುಡಿಬೇಕು ಅನಿಸ್ಬೇಕು, ಅಷ್ಟೊಂದು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅದರಲ್ಲೂ ಅಷ್ಟೇ ಎಲ್ಲಿಯೂ ಕೂಡ ಆಯಿಲ್ ತೇಲೋದನ್ನು ನಾನು ಎಲ್ಲೂ ಕೂಡ ನೋಡಿಲ್ಲ. ಎಲ್ಲ ಫುಡ್ಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮಟನ್ ಲಿವರ್ ಇಲ್ಲಿಯೂ ಅಷ್ಟೇ ನೋಡ್ಬೋದು ನೀವು, ಎಲ್ಲಿಯೂ ಕೂಡ ಮಟನ್ ಲಿವರ್ನ ತಯಾರು ಮಾಡಿದಾಗ ಅವರು ಅದನ್ನು ಆ ಫುಡ್ ಟೇಸ್ಟಿಂಗ್ ವಿಚಾರದಲ್ಲಿ ನಾನಿಲ್ಲಿ ಎದುರುಗಡೆ ನಿಂತ್ಕೊಂಡಿದ್ದೀನಿ, ಆ ಮೂಗಿಗೆ ಗಮ್ ಅಂತ ಹೊಡೆಯೋದು ಆ ರೀತಿಯ ಒಂದು ಎಲ್ಲೂ ಕೂಡ ಕಂಡು ಬರಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದ್ರ ಪಕ್ಕದಲ್ಲಿ ನಾವು ನೋಡ್ಕೊಂಡು ಹೋದರೆ ಕೊನೆಯದಾಗಿ ಇಲ್ಲೊಂದು ಇನ್ನೊಂದು ಚಿಕನ್ ಲೆಗ್ ಪೀಸ್ ನಾನು ಆವಾಗಲೇ ಒಮ್ಮೆ ಹೇಳಿದೆ. ಜೊತೆಗೆ ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ ಆ ಒಂದು ಮಸಾಲೆ ವಸ್ತುಗಳಿಗೆ ಎಲ್ಲಿಯೂ ಕೂಡ ಆಯಿಲ್ನ ಹೆಚ್ಚಾಗಿ ಬಳಸುವಂಥದ್ದು, ಜೊತೆಗೆ ಬೇರೆ ಬೇರೆ ರೀತಿ ಮಸಾಲೆ ಐಟಮ್ಗಳನ್ನು ಹಾಕಿ ಅದನ್ನು ಏನು ಮೇಲ್ಗಡೆ ಕಲರ್ ಕಾಣಿಸೋ ರೀತಿ ಮಾಡಿಲ್ಲ. ಎಲ್ಲ ಈ ಒಂದು ಮೆಣಸುಗಳನ್ನ ಕ್ವಾಲಿಟಿ ಮೆಣಸು ಹಾಕಿ ಅದನ್ನು ತುಂಬ ಚೆನ್ನಾಗಿ ಮಾಡಿದೀವಿ ಅನ್ನೋ ಮಾತನ್ನು ಈಗಾಗಲೇ ರಾಜು ಅವರು ಕೂಡ ಹೇಳಿದರು. ನಾನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಇಲ್ಲಿ ರಾಜು ಜೊನ್ನೆ ಬಿರಿಯಾನಿಯಲ್ಲಿ ಜೊನ್ನೆ ಬಿರಿಯಾನಿಯನ್ನು ತಯಾರು ಮಾಡಬೇಕು. ಮಟನ್ ಬಿರಿಯಾನಿ ಹಾಗೂ ಚಿಕನ್ ಬಿರಿಯಾನಿ ಕೆಲವೇ ಹೊತ್ತಿನಲ್ಲಿ ತಯಾರಾಗುತ್ತೆ. ಅದಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡ್ಕೊತಾ ಇರುವಂಥದ್ದು. ಈಗಾಗಲೇ ಈ ಒಂದು ಜಯನಗರದಲ್ಲಿ ಈಗ ಪ್ರತಿದಿನ ಬರುವಂತಹ ಗ್ರಾಹಕರಿಗೆ ರಾಜು ಜೊನ್ನೆ ಬಿರಿಯಾನಿಯಲ್ಲಿ ಸಾಕಷ್ಟು ವಿಶೇಷತೆ ಮತ್ತು ಒಂದಷ್ಟು ವಿಭಿನ್ನವಾದ ಫುಡ್ಗಳನ್ನು ಏನು ಕೊಡ್ತಾ ಇದ್ದಾರೆ, ಅದು ಇನ್ನಷ್ಟು ಕೂಡ ಹೆಚ್ಚಾಗಬೇಕು, ಇನ್ನೂ ಕೂಡ ಗ್ರಾಹಕರಿಗೆ ಗೊತ್ತಾಗಬೇಕು ಇಲ್ಲಿನ ಟೇಸ್ಟ್ ಹೆಂಗಿದೆ, ಪ್ರತಿದಿನ ಗ್ರಾಹಕರು ಹೆಂಗೆ ಬರ್ತಾರೆ, ಅದನ್ನು ಯಾವ ರೀತಿ ಒಂದು ನಾವು ಗ್ರಾಹಕರಿಗೆ ಟೇಸ್ಟ್ ಕೊಟ್ಟರೆ ಅವ್ರಿಗೆ ಇಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದಷ್ಟು ಡಿಫ್ರೆಂಟ್ ಆಗಿ, ಅಂತಂದರೆ ಹೋಟೆಲ್ನಲ್ಲಿ ಕುಳಿತುಕೊಂಡು ಹೊರಗಡೆ ಇಲ್ಲಿ ಕುಳಿತುಕೊಳ್ಳೋದಕ್ಕೆ ವ್ಯವಸ್ಥೆ, ಜೊತೆಗೆ ನಿಂತ್ಕೊಳ್ಳೋದಕ್ಕೆ ವ್ಯವಸ್ಥೆ, ಬೋರ್ಡ್ಗಳಲ್ಲೂ ಕೂಡ ಅಷ್ಟೇ ಸಾಕಷ್ಟು ಡಿಫ್ರೆಂಟ್ ಆಗಿ ಈ ಒಂದು ಹೋಟೆಲ್ ಬಳಿ ಬಂದಾಗ ಗ್ರಾಹಕರಿಗೆ ಖುಷಿ ಆಗಬೇಕು, ಆ ಒಂದು ಹೋಟೆಲಲ್ಲಿ ಹೆಂಗಿದೆ ಟೇಸ್ಟು, ಯಾವ ರೀತಿ ಕೊಡ್ತಾರೆ ಅದೆಲ್ಲವನ್ನು ಕೂಡ ನೋಡಿಕೊಂಡು ಇಲ್ಲಿ ಬರುವಂಥವ್ರಿಗೆ ಕೇಳ್ತೀನಿ ನಾನು. ಗ್ರಾಹಕರಿದ್ದಾರೆ ಅವರು ಮತ್ತೆ ಸರ್, ಈಗ ತಾವು ಕಾಲು ಸೂಪ್ ದೋಸೆ ಎಲ್ಲ ತಿನ್ನೋಕೆ ಯಾವಾಗಲೂ ಇಲ್ಲಿ ಬರ್ತೀರಾ, ಹೆಂಗಿರುತ್ತೆ ಸರ್ ಟೇಸ್ಟು, ನೀವೇನು ತಗೊಂಡ್ರಿ ಇವತ್ತು
ಚೆನ್ನಾಗಿರುತ್ತೆ ಸರ್. ಇವತ್ತು ನಾನು ದೋಸೆ ತಗೊಂಡಿದ್ದೀನಿ, ಚೆನ್ನಾಗಿತ್ತು.
ಸರ್? ಏನು ವಿಶೇಷ ಸರ್ ಇಲ್ಲಿ ಹೋಟೆಲಲ್ಲಿ ಏನು ವಿಶೇಷ ಇರುತ್ತೆ?
ಚೆನ್ನಾಗಿ ಕಾಲು ಸೂಪ್ ಚೆನ್ನಾಗಿರುತ್ತದೆ. ಸೂಪ್ ಕುಡಿಯೋಕ್ಕೆ ಬಿರಿಯಾನಿ ಚೆನ್ನಾಗಿರ್ತದೆ. ಮಧ್ಯಾಹ್ನ ಟೈಮಲ್ಲಿ ತಿಂತೀವಿ, ಚೆನ್ನಾಗಿರುತ್ತದೆ.
ಓಕೆ, ಇಲ್ಲಿ ಜಯನಗರ ಅಂತ ಹೇಳಿದ್ರೆ ಸಾಕಷ್ಟು ವಿಶೇಷ ಸರ್, ಇಲ್ಲಿ ಹೋಟೆಲ್ಗಳು ಜಾಸ್ತಿ ಇರುತ್ತೆ.
ಹಾಂ, ರಾಜು ಜೊನ್ನೆ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು.
ರಾಜು ಜೊನ್ನೆ ಬಿರಿಯಾನಿಯಲ್ಲಿ ಏನೇನು ಟೇಸ್ಟ್ ಮಾಡಿ?
ಅವರು ಚೆನ್ನಾಗೆ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿರ್ತದೆ ಅವ್ರದ್ದು. ಅವ್ರು ತಿಂದರೆ ಇನ್ನೊಂದು ಸರ್ತಿ ನೋಡಬೇಕು, ತಿನ್ನಬೇಕಂತ ಇರ್ತದೆ, ಆ ಥರ ಇರ್ತದೆ.
ಓಕೆ, ಅಂದರೆ ಸರ್ ಈಗ ಹೋಟೆಲ್ಗಳು ಅಂತ ಹೇಳಿದಾಗ ಎಲ್ಲ ಕಡೆ ಬಿರಿಯಾನಿಗಳನ್ನ ತಯಾರು ಮಾಡ್ತಾರೆ. ಡಿಫ್ರೆಂಟ್ ಟೇಸ್ಟ್ ಅಂದರೆ ಏನದರಲ್ಲಿ ಏನಾದರೂ ಚಿಕನ್ ಮಟನ್ ಹಾಕಿದಾಗ ಅದರಲ್ಲಿ ಏನಾದರೂ ಸ್ವಲ್ಪ ಚೆನ್ನಾಗಿ ಪೀಸ್ಗಳನ್ನು ಹಾಕೋದು ಆ ರೀತಿ ಏನಾದರೂ ಸಿಗ್ತದೆ, ಆ ರೀತಿ ಏನಾದರೂ ಇರುತ್ತಾ ಇಲ್ಲಿ?
ಹ್ಞೂ, ಚೆನ್ನಾಗಿರ್ತದೆ ಸರ್ ಬಿರಿಯಾನಿ ತಿನ್ನೋಕ್ಕೆ. ಪೀಸಸ್ ಎಲ್ಲ ಚೆನ್ನಾಗಿರುತ್ತದೆ. ಎಲ್ಲ ಚಿಕ್ಕ ಪೀಸ್ ಹಾಕ್ತಾರೆ ಇವರು, ಚೆನ್ನಾಗಿ ಪೀಸ್ ಕೊಟ್ಬಿಟ್ಟು ಎಲ್ಲ ಚೆನ್ನಾಗಿರುತ್ತದೆ.
ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ದೋಸೆ ತಿಂದರೆ ಹೆಂಗಿತ್ತು ಸರ್?
ಚೆನ್ನಾಗಿತ್ತು ಸರ್.
ಓಕೆ, ಏನು ಸರ್ ನೀವು ತಮ್ಮ ಹೆಸರು, ಎಲ್ಲಿಂದ ಬಂದಿದ್ರಿ ನೀವು?
ಅದಕ್ಕೆ ಇದು ಕೊಡ್ತಾರೆ. ನಾವೊಂದು ಆಂಧ್ರ ಇಲ್ಲೇ ಕೆಲಸ ಮಾಡ್ತೀನಿ, ಇಲ್ಲೇ ಬಂದೆ ತಿನ್ನೋಕ್ಕೆ.
ನಿಮ್ಮ ಹೆಸರು ಸರ್? ಸರ್, ಇಲ್ಲಿ ಏನು ವಿಶೇಷ? ನೀವು ಯಾವಾಗಿಂದ ರಾಜು ದೊನ್ನೆ ಬಿರಿಯಾನಿಗೆ ಬರ್ತಿದ್ರಿ? ಅಂದರೆ ಇಲ್ಲಿ ಯಾವ ಥರ ಇರುತ್ತೆ ಸರ್ ಟೇಸ್ಟು?
ಇಲ್ಲಿ ಚೆನ್ನಾಗಿರುತ್ತೆ. ನಾನು ಒಂದು 15 ಡೇಸಿಂದ ಬರ್ತಾಯಿದ್ದೀನಿ. ಕಾಲು ಸೂಪು, ಚಿಕನ್ ಫ್ರೈ, ಬಿರಿಯಾನಿ ಎಲ್ಲ ಚೆನ್ನಾಗಿರುತ್ತೆ. ನಾನು 15 ದಿವಸ ಬರೋದು. ಇಲ್ಲೇ ನಮ್ಮದು ಅಂಗಡಿ ಇರೋದು, ಇಲ್ಲೇ ಇರೋದು. ಆವಾಗ ಬರ್ತಾಯಿರ್ತೀರಿ.
ಅಂದರೆ ಇಲ್ಲಿ ಸರ್ ಈಗ ಕೆಲವರಿಗೆ ಕಾಲು ಸೂಪ್ ಅಂದರೆ ತುಂಬ ಇಷ್ಟ ಇರುತ್ತೆ, ಕೆಲವೊಂದು ಕಡೆ ದೂರ ಹುಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಈ ರೀತಿ ಹತ್ತಿರ ಇದ್ದಾಗ ಒಂದಷ್ಟು ಟೇಸ್ಟ್ಗಳು ಚೆನ್ನಾಗಿದ್ದಾಗ ಜಾಸ್ತಿ ಜನ ಗ್ರಾಹಕರು ಬರ್ತಾರೆ. ಇಲ್ಲಿ ತಮಗೆ ಈ ರೀತಿ ನೋಡಿದಾಗ, ಬೇರೆ ಕಡೆ ಟೇಸ್ಟ್ ನೋಡಿದಾಗ ಇಲ್ಲಿಗೆ ಟೇಸ್ಟು ಯಾವ ರೀತಿ ಡಿಫರೆನ್ಸ್ ಅನಿಸ್ತಿದೆ? ಏನಾದರೂ ಟೇಸ್ಟಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರೋದು ಆ ರೀತಿ ಏನಾದರೂ ಅನಿಸ್ತಿದೆಯಾ?
ಇಲ್ಲ, ಚೆನ್ನಾಗಿದೆ ಸರ್. ಬೇರೆದಕ್ಕೂ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಬರ್ಬೋದು, ಎಲ್ಲರೂ ಬಂದು ನೋಡ್ಬೋದು.
ಸರ್, ತಾವು ಈಗಾಗಲೇ ಕಾಲು ಸೂಪನ್ನು ಇವರಲ್ಲಿ ಗ್ರಾಹಕರು ಕೂಡ ಇಲ್ಲಿ ನಮ್ಮ ಜೊತೆ ಇರುವಂಥವ್ರು ಅವ್ರು ಈಗಾಗಲೇ ತಿಂದಿದ್ದಾರೆ. ಜೊತೆಗೆ ಇಲ್ಲಿ ದೋಸೆ ವಿಶೇಷ ಸರ್, ಕಾಲು ಸೂಪ್ ಜೊತೆ ಇಡ್ಲಿ ಕೂಡ ಕೊಡ್ತಾರೆ ಅಂತ ಹೇಳಿದ್ರು. ಹೇಗಿತ್ತು ಸರ್?
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಸರ್, ಅಂದರೆ ಈಗ ಬೆಂಗಳೂರಲ್ಲಿ ಏನು ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳು ಅಲ್ಲಲ್ಲಿ ಸಿಗೋದು, ಅದರಲ್ಲೂ ಜಯನಗರ ಅಂತ ಹೇಳಿದ್ರೆ ಒಂದು ರೀತಿ ಇಲ್ಲಿ ಫುಡ್ಗಳು ಜಾಸ್ತಿ ವಿಶೇಷ ಇರುತ್ತೆ, ಹೋಟೆಲ್ಗಳಾಗಲಿ ಆ ರೀತಿಯೆಲ್ಲ ವಿಶೇಷ. ಇಲ್ಲಿ ರಾಜು ದೊನ್ನೆ ಬಿರಿಯಾನಿಯಲ್ಲಿ ತಾವು ತಿಂದ ಹಾಗೆ ಆ ಇಡ್ಲಿ ಮತ್ತು ಇದರಲ್ಲಿ ಏನು ಗೀ ಹಾಕಿ ಕೊಡ್ತಾರೆ ಅಂತ ಹೇಳಿದ್ರು, ಈ ಟೇಸ್ಟ್ ಹೇಗಿತ್ತು ಸರ್?
ಚೆನ್ನಾಗಿತ್ತು ಸರ್. ದೋಸೆಗೆ ಮತ್ತು ಚಿಲ್ಲಿ ಚಿಕನ್ಗೆ ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿತ್ತು. ನಾವೀಗ ಎರಡು ತಿಂದ್ಮೇಲೆ ಹೇಳ್ತಾ ಇದೀವಿ, ಎರಡು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ತಿನ್ನಿ.
ಸರ್, ಹೆಂಗಿದೆ ಫುಡ್ಡು? ಬಿರಿಯಾನಿ ತಿಂತಾ ಇದ್ರೆ ಏನು ಅನಿಸ್ತಿದೆ ಸರ್?
ನಮಸ್ಕಾರ, ನನ್ನ ಹೆಸರು ಶಿವ ಅಂತ. ನಾನು ಅಪೋಲೋ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸುಮಾರು ದಿನದಿಂದ ಬರ್ತಾ ಇದ್ದೀನಿ ರಾಜು ದೊನ್ನೆ ಬಿರಿಯಾನಿಗೆ.
jonne biryani
ಇಲ್ಲಿ ಟೇಸ್ಟ್ ಆದ್ರೆ ಸಖತ್ತಾಗಿರುತ್ತೆ, ಸರಿನಾ? Must try. ನೀವು ಬಂದು ಬೆಂಗಳೂರಲ್ಲಿ ಜಯನಗರಲ್ಲಿ ಇದ್ದೀರಂತೆ ಫೋರ್ತ್ ಬ್ಲಾಕಿಗೆ ಬನ್ನಿ, ರಾಜು ದೊಣ್ಣೆ ಕಾರ್ನರ್ಗೆ ಬನ್ನಿ. ಇಲ್ಲಿ ಲೆಗ್ ಸೂಪು ಸಖತ್ತಾಗಿದೆ, ಮಸ್ಟ್ ಟ್ರೈ ಮಾಡಬೇಕು. ಇದು ಒಳ್ಳೆ ಒಳ್ಳೆ ಹೆಲ್ತಿ ಫುಡ್ಡು. ಮತ್ತು ಇಲ್ಲಿ ನೋಡಿ, ಬಿರಿಯಾನಿನೂ ಸಖತ್ತಾಗಿದೆ, ಲೆಗ್ ಪೀಸು ಮತ್ತು ಗ್ರೇವಿನೂ ಚೆನ್ನಾಗಿದೆ. ಒಳ್ಳೆ ಟೇಸ್ಟ್ ಕೊಡ್ತಾ ಇದ್ದಾರೆ, ಒಳ್ಳೆ ಆರ್ಗಾನಿಕಲ್ಲಿ ಮಾಡ್ತಾ ಇದ್ದಾರೆ. ಯಾವುದೂ ಇದು ಮೆಟೀರಿಯಲ್ ಆ್ಯಡ್ ಮಾಡ್ತಾ ಇಲ್ಲ. ಒಳ್ಳೆ ಸಖತ್ ಫುಡ್ಡು, ಮಸ್ಟ್ ಟ್ರೈ ಮಾಡಬೇಕು. ಬೆಂಗಳೂರಿಗೆ ಬಂದರೆ ಜಯನಗರ ಫೋರ್ತ್ ಬ್ಲಾಕಲ್ಲಿದೆ, ಮಸ್ಟ್ ಟ್ರೈ.
ಒಬ್ಬೊಬ್ರು ಒಂದು ರೀತಿ ಫುಡ್ ತೊಗೊಂಡಿದ್ರು, ಆದರೆ ನೀವು ದೋಸೆ ತಿಂದರೆ ಏನು ಅನಿಸ್ತಿದೆ ಸರ್?
ದೋಸೆ ಅಂದರೆ ನಮಗೆ ಲೈಕ್ ಆಗಿದೆ ಮಾರ್ನಿಂಗೆಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಬೇಕಲ್ಲ, ಹಾಗಾಗಿ ದೋಸೆ ತೊಗೊಂಡು ಪ್ಲಸ್ ಅದ್ರ ಜೊತೆ ಚಿಕನ್ ಫ್ರೈ ತೊಗೊಂಡಿದ್ದೀವಿ. ಓಕೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಂದರೆ ನಾಟಿ ಸ್ಟೈಲಲ್ಲಿ, ನಾಟಿ ಸ್ಟೈಲ್ ಅಂದರೆ ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಬರುತ್ತೆ ಆ ಥರ ಎಲ್ಲ ಟೇಸ್ಟು ಇದೆ. ದೋಸೆ ಆಗಲಿ ಬಿರಿಯಾನಿ ಆಗಲಿ. ನಾನು ಇಲ್ಲಿಗೆ ರೆಗ್ಯುಲರ್ ಕಸ್ಟಮರು, ಯಾಕೆಂದರೆ ಅವರು ತುಂಬ ವರ್ಷದಿಂದ ನಮ್ಗೆ ಪರಿಚಯ, ಮೊದಲಿಂದನೂ ಇಲ್ಲೇ ಸರ್ ಬರೋದು. ಬೇರೆ ಹೋಟೆಲ್ ಅಂತ ಎಲ್ಲೂ ಹೋಗಲ್ಲ, ಡೈರೆಕ್ಟ್ ಬಂದರೆ ಇಲ್ಲೇ ಮನೆ ಊಟ ಥರ ಇರುತ್ತೆ, ಚೆನ್ನಾಗಿರುತ್ತೆ.
ಸರ್, ಕಾಲು ಸೂಪು ಇಲ್ಲಿ ಸಾಕಷ್ಟು ವಿಶೇಷ ಅಂತ ಹೇಳಿದ್ರು. ಬೆಳಗ್ಗೆನೇ ಬಂದರೆ ಆ ಕಾಲು ಸೂಪನ್ನು ಇಲ್ಲಿ ಕುಡಿಯೋದಕ್ಕೆ ಸಾಕಷ್ಟು ಜನ ಇರ್ತಾರೆ. ಅಂದರೆ ಈಗ ರಜದ ದಿನಗಳಲ್ಲಿ ಹೊರತುಪಡಿಸಿದ್ರು ಕೂಡ ಬೇರೆ ದಿನಗಳಲ್ಲಿ ರಶ್ ಇರ್ತಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಕಾಲು ಸೂಪಲ್ಲಿ ಏನು ವಿಶೇಷತೆ ಸರ್ ಹಂಗಂದ್ರೆ?
ಸರ್, ಕಾಲು ಸೂಪಲ್ಲಿ ಅಂತ ಹೇಳಿದ್ರೆ ಅದ್ರಲ್ಲಿ ಬರೋ ಒಂದು ಏನಂದರೆ ಕಾಳು ಮೆಣ್ಸು ಬರುತ್ತಲ್ಲ, ಪೆಪ್ಪರ್ ಪೌಡ್ರು, ಅದೇ ಅದರಿಂದನೇ ಮಸ್ತ್ ಟೇಸ್ಟ್ ಇದೆ. ಮತ್ತು ಎಲ್ಲೂ ಈ ಥರ ನೋಡ್ದಂಗೆ ಎಲ್ಲೂ ಸಿಗಲ್ಲ ಅಷ್ಟು ಚೆನ್ನಾಗಿದೆ. ಅಂದರೆ ತೆಳುವಾಗಿ ಒಳ್ಳೆಯ ನಾಟಿ ಸ್ಟೈಲಲ್ಲಿ ಚೆನ್ನಾಗಿದೆ ಸರ್.
ತಿಂದಾಗ ಅವರಿಗೆ ಒಂದು ಮನಸ್ಥಿತಿ ಇರುತ್ತೆ, ಅದರಲ್ಲಿ ಹೆಂಗೆ ಟೇಸ್ಟ್ ಇತ್ತು, ಯಾವ ರೀತಿ ಇತ್ತು ಅನ್ನೋದು ಅವ್ರ ಗ್ರಾಹಕರಿಗಷ್ಟೇ ಗೊತ್ತಿರುತ್ತೆ. ಇದನ್ನು ಗ್ರಾಹಕರನ್ನ ನಾನೀಗ ಸಾಕಷ್ಟು ಜನರನ್ನು ಮಾತಾಡಿದಾಗಲೂ ಅವರೆಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು ಒಳ್ಳೆ ಟೇಸ್ಟ್ ಇದೆ, ಇಲ್ಲಿ ತುಂಬ ಚೆನ್ನಾಗಿದೆ, ನಾನು ಆಂಧ್ರದಿಂದ ಬಂದು ಇಲ್ಲಿ ಕೆಲಸ ಮಾಡ್ತೀನಿ, ಇಲ್ಲಿ ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳಿ ಪ್ರತಿದಿನ ಹುಡ್ಕೊಂಡು ಬರ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಒಟ್ಟಲ್ಲಿ ಈ ಒಂದು raju jonne biriyani ಏನಿದೆ, ಇಲ್ಲಿ ಸಾಕಷ್ಟು ಒಂದಷ್ಟು ಒಳ್ಳೆಯ ಫುಡ್ಗಳನ್ನು ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಗ್ರಾಹಕರಿಗೆ ಒಳ್ಳೆಯ ಫುಡ್ಡನ್ನು ಕೊಡಬೇಕು ಅನ್ನೋದು ಇಲ್ಲಿನ ಮಾಲೀಕರಾದ ರಾಜು ಅವರ ಮಾತು. ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಈ ಒಂದು ಹೋಟೆಲ್ಗೆ ಗ್ರಾಹಕರು ಹೆಚ್ಚಾಗಿ ಬರಬೇಕು ಅಂತ ಹೇಳಿದ್ರೆ ಇನ್ನೂ ಒಂದಷ್ಟು ಟೇಸ್ಟನ್ನು ನಾವು ವೆರೈಟಿ ವೆರೈಟಿ ಕೊಡ್ತೀವಿ. ಜೊತೆಗೆ ಕ್ರಿಸ್ಮಸ್ ಹಬ್ಬ ಹತ್ರದಲ್ಲಿರೋದ್ರಿಂದಾಗಿ ಅದಕ್ಕೂ ಕೂಡ ಒಂದಷ್ಟು ಆಫರ್ಗಳನ್ನು ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾ ಇರುವಂಥದ್ದು.